News eighteen digital ಕಂಟೆಂಟ್ಗೆ ಸ್ವಾಗತ. ನಾನು ಮನುಕುಮಾರ್ ಎಚ್ ಕೆ, ಚಿಕ್ಕಬಳ್ಳಾಪುರ ಪ್ರತಿನಿಧಿ. ವಯಸ್ಸಾದಂಥ ಕಾಲದಲ್ಲಿ ಹೆತ್ತ ತಂದೆ ತಾಯಿಯನ್ನೇ ವೃದ್ಧಾಶ್ರಮಕ್ಕೆ ಬಿಟ್ಟು ನಮ್ಮ ನಾವಾಯಿತು ನಮ್ಮ ಪಾಡಾಯಿತು ಅನ್ನೋಂಥ ಈ ಕಾಲದಲ್ಲಿ ಏನು ಸಾಕು ಪ್ರಾಣಿಗಳ ಜೊತೆ ಏನು ಬೀದಿ ನಾಯಿಗಳು ಮತ್ತು ಅಕ್ಕಪಕ್ಕ ಏನು ಆಕ್ಸಿಡೆಂಟ್ ಆಗಿರ್ತವೆ ಅಂಥ ಪ್ರಾಣಿಗಳನ್ನು ತಂದು ಸಾಕಿ ಸಲುವಂಥ ಕೆಲಸಕ್ಕೆ ಮುಂದಾಗಿರೋಂಥದ್ದು. ರಾಜನಗುಂಟೆ ಸಮೀಪದ ಏನು ಸೂರ್ಯ ಪ್ರತಾಪ್ ಸಿಂಗ್ ಮತ್ತು ಅಂಜು ಅನ್ನೋ ದಂಪತಿ ಸುಮಾರು ಏಳೆಂಟು ವರ್ಷಗಳಿಂದಲೂ ಸಹ ಬೀದಿ ನಾಯಿಗಳು ಅಂದರೆ ಪ್ರಮುಖವಾಗಿ ಯಲಹಂಕ ಸುತ್ತಮುತ್ತ ಏನು ಅಪಘಾತ ಆಗ್ತವೆ, ಆ ಅಪಘಾತ ಆದಂಥ ಏನು ನಾಯಿಗಳನ್ನು ತೆಗೆದುಕೊಂಡು ಬಂದು ಮೂರೊತ್ತು ಊಟ ಹಾಕಿ ಅವುಗಳನ್ನು ಸಾಕಿ ಸಲುವಂಥ ಕೆಲಸವನ್ನು ಮಾಡ್ತಾ ಇರೋಂಥದ್ದು. ಪ್ರಮುಖವಾಗಿ ಒಂದು ಎಕರೆಗೂ ಹೆಚ್ಚು ಏನು ಜಾಗವನ್ನು ಏನು ಬಾಡಿಗೆ ಪಡೆದುಕೊಂಡು ಅದೇ ಜಾಗದಲ್ಲಿ ಏನು ಸುತ್ತಲೂ ಕಾಂಪೌಂಡನ್ನ ನಿರ್ಮಾಣ ಮಾಡಿಕೊಂಡು ಆ ಜಾಗದಲ್ಲಿ ಏನು ಬೀದಿ ನಾಯಿಗಳನ್ನು ತರ್ತಾರೆ, ಏನು ಅಪಘಾತ ಆಗಿರ್ತವೆ ಅವಕ್ಕೆ ಮೆಡಿಸಿನ್ನು ಸಹ ಇದೇ ಜಾಗದಲ್ಲಿ ಕೊಡ್ತಾ ಇರೋಂಥದ್ದು. ಪ್ರಮುಖವಾಗಿ ಏನೋ ಪಕ್ಕದಲ್ಲೇ ಇದ್ದಂಥ ಏನೋ ಬ ಗ್ರಾಮದ ಬೀದಿ ನಾಯಿಗಳು ಸಹ ಆಹಾರಕ್ಕಾಗಿ ಈ ತೋಟದ ಬಳಿ ಹೋಗ್ತವೆ. ಆ ಬೀದಿ ನಾಯಿಗಳಿಗೂ ಸಹ ಇವರೇ ಅನ್ನವನ್ನು ನೀಡಿ ಏನು ಸಾಕಿ ಸಲುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಒಂದು ಎಕರೆಗೂ ಹೆಚ್ಚು ತೋಟದಲ್ಲಿ ಏನೋ ಹಸು, ಮೇಕೆ, ಏನೋ ಮೊಲ ಮತ್ತು ಬೆಕ್ಕುಗಳನ್ನು ಸಹ ಈಗ ಸಾಕುತ್ತಾ ಇರುವಂಥದ್ದು. ಪ್ರಮುಖವಾಗಿ ಏನು ಅಪಘಾತ ಆದಂಥ ಬೀದಿ ನಾಯಿಗಳನ್ನೇ ಅತಿ ಹೆಚ್ಚು ಏನೋ ಸಾಕ್ತಾ ಇರುವಂಥದ್ದು. ಅಲ್ಲದೆ ಏನೋ ಎರಡು ಹಸುಗಳನ್ನು ಸಹ ಇವರು ಸಾಕ್ತಾ ಇರುವಂಥದ್ದು. ಈ ಎರಡು ಹಸುಗಳ ವಿಶೇಷತೆ ಏನಂದರೆ ಇವು ಹಾಲು ಕೊಡ್ತಾ ಇರಲಿಲ್ಲ, ಹಾಗಾಗಿ ಇವನ್ನ ಕಟಾವಿಗೆ ಮಾರಾಟ ಮಾಡೋದಕ್ಕೆ ಮುಂದಾಗಿದ್ರು. ಆ ಹಸುಗಳನ್ನು ಪರ್ಚೇಸ್ ಮಾಡಿ ಇವರು ತಂದು ಈಗ ಸಾಕಿರೋಂಥದ್ದು. ಇವರು ತಂದು ಸಾಕಿದ ನಂತರ ಈ ಹಸುಗಳು ಒಂದೊಂದು ಕೂಡ ಎಂಟಕ್ಕೂ ಹೆಚ್ಚು ಲೀಟರ್ ಹಾಲನ್ನು ಈಗಾಗಲೇ ಕರಿತಾ ಇರೋಂಥದ್ದು. ಅಂದರೆ ಇವರು ಕಟಾವಿಗೆ ಕೊಟ್ಟಂಥ ಹಸುಗಳು ಸಹ ಇವರ ಬಳಿ ಬಂದಂಥ ಟೈಮ್ ಸಮಯದಲ್ಲಿ ಏನು ಈಗಾಗಲೇ ಎಂಟು ಲೀಟರ್ಗೂ ಹೆಚ್ಚು ಹಾಲನ್ನು ಕೊಡ್ತಾ ಇರೋಂಥದ್ದು. ಇದಲ್ಲದೆ ಏನು ಸುತ್ತಮುತ್ತಲಿನ ಹಳ್ಳಿಗಳಲ್ಲೂ ಸಹ ಇವರು ಸಂಚಾರವನ್ನು ಮಾಡ್ತಿರ್ತಾರೆ. ಯಾವುದಾದ್ರೂ ಬೀದಿ ನಾಯಿಗಳಿಗೆ ಏನಾದರೂ ಸಮಸ್ಯೆ ಆದರೆ, ಆರೋಗ್ಯ ಸಮಸ್ಯೆ ಆದರೆ, ಈ ರೀತಿ ಏನಾದರೂ ಇದ್ದರೆ ಅವುಗಳನ್ನು ಏನೋ ಲ್ಯಾಂಡ್ಗೆ ತಗೊಂಬಂದು ಅಲ್ಲಿ ಕೂಡ ಪ್ರಥಮ ಚಿಕಿತ್ಸೆಯನ್ನು ಸಹ ನೀಡ್ತಾರೆ. ಏನೋ ಇಲ್ಲಿ ಯಾರೂ ಕೂಡ ವಿರೋಧ ಮಾಡದೇ ಇದ್ದರೆ ಆ ಪ್ರಾಣಿಗಳನ್ನು ಸಹ ಅಲ್ಲೇ ಸಾಕೊಳ್ತಾರೆ. ಪ್ರಮುಖವಾಗಿ ಲಾಕ್ಡೌನ್ ಆದಂಥ ಸಮಯದಲ್ಲೂ ಕೂಡ ಏನು ಏರ್ಪೋರ್ಟ್ ಸುತ್ತಮುತ್ತಲೂ ಕೂಡ ಸಾಕಷ್ಟು ಬೀದಿ ನಾಯಿಗಳು ಆಹಾರ ಇಲ್ಲದೆ ಏನೋ ಅಲೆದಾಡ್ತಿದ್ದೋ. ಆ ಸಮಯದಲ್ಲೂ ಕೂಡ ಇವರು ಏನು ಮೂರು ಹೊತ್ತು ಸಹ ಒಂದು ತನ್ನ ಸ್ವಂತ ಕಾರಿನಲ್ಲಿ ತೆಗೆದುಕೊಂಡೋಗಿ ಆಹಾರವನ್ನು ಸಹ ಕೊಟ್ಟು ಆ ಪ್ರಾಣಿಗಳನ್ನು ಸಹ ನೀಡಿರುವಂಥದ್ದು. ಈಗಾಗಲೇ ಏನೋ ವಯಸ್ಸಾದಾಗಿರೋದ್ರಿಂದ, ಅರವತ್ತು ವರ್ಷ ದಾಟಿರೋದ್ರಿಂದ ತನ್ನ ಮಕ್ಕಳನ್ನು ಸಹ ಸಾಕಿ ಸಲುವಿ ಅವರ ಕಾಲಿನಲ್ಲಿ ನಿಂತ್ಕೊಂಡು ಅವರು ಕೂಡ ಏನೋ ಸ್ವಂತ ಉದ್ಯೋಗವನ್ನು ಸಹ ಮಾಡ್ತಾ ಇರ್ತಾರೆ. ಅವರ ಕುಟುಂಬವೂ ಸಹ ಈಗಾಗಲೇ ಬೇರೆ ಇರೋದ್ರಿಂದ ವಯಸ್ಸಾದಂಥ ಕಾಲದಲ್ಲಿ ನಾವು ಪ್ರಾಣಿಗಳ ಏನು ಸೇವೆಯನ್ನು ಮಾಡಿ ಮನಃಶಾಂತಿ ಕಂಡುಕೊಳ್ತೀವಿ ಅನ್ನೋಂಥ ನಿಟ್ಟಿನಲ್ಲಿ ಈಗಾಗಲೇ ಈ ದಂಪತಿಗಳು ಸಹ ಪ್ರಾಣಿಗಳ ಸೇವೆಗೆ ಮುಂದಾಗಿರುವಂಥದ್ದು.
ಯಾವಾಗೂ ಪ್ಲ್ಯಾನ್ ಇರಲಿಲ್ಲ shelter ನಡೆಸೋದು. ಬಟ್ ಒಂದು ಜಾಗ ಇತ್ತು, ಯಾರೋ ಬಂದು ತಿಳಿಸಿದ್ರು, ಒಳ್ಳೆ ಒಳ್ಳೆ ನಾಯಿಗಳನ್ನ ಐವತ್ತು ರೂಪಾಯಿ ನೂರು ಕೊಟ್ಟು ಜನ ಕಳಿಸ್ಬಿಡ್ತಾ ಇದ್ದಾರೆ, ಗಾಡಿ ಗಾಡಿಯಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಒಂದು ಯಾವುದೋ ಒಂದು ಎನ್ ಜಿ ಒ ಅಲ್ಲಿ ತೊಗೊಂಡೋಗಿ ಬಿಸಾಕ್ತಾಯಿದ್ರೆ ಅವ್ರಿಗೆ ಸರಿಯಾಗಿ ಊಟ ಇಲ್ಲ, ಔಷಧಿ ಇಲ್ಲ, ಏನೋ ಸಾಯ್ತಾ ಇದೆ ಬೋರೆ. ಹೋಗಿ ನೋಡಿದ್ರೆ ಪರಿಸ್ಥಿತಿಗಳು ನೋಡಿಬಿಟ್ಟು ಬೇಜಾರಾಗಿ ಅಲ್ಲಿಂದ ನಾನೊಂದು ಸುಮಾರು ಮೂ ನಲ್ವತ್ತು ನಾಯಿಗಳನ್ನ, ಮೂವತ್ತೇಳರಿಂದ ನಲ್ವತ್ತು ನಾಯಿಗಳನ್ನ ಅಲ್ಲಿ ರೆಸ್ಕ್ಯೂ ಮಾಡಿದ್ದೀನಿ. ಅವ್ರಿಗೆ ನಮ್ಮ ಕಂಡೀಷನು ಸೆಟ್ ಆಗಿಲ್ಲ. ಅವರು ಬೇರೆ ಅನ್ನ ಮತ್ತು ಹಾಲು ಕೊಡ್ತಾಯಿದ್ರು. ಅದು ಎಷ್ಟು ತುಂಬ ಹಳೆ ಹಳೆ ಇಷ್ಟಿಷ್ಟು ದಿನ ಊಟ ಹಂಗೆ ಬಿದ್ದಿರುತ್ತೆ. ನೊಣಗಳು ಕುಂತು ಅದೆಲ್ಲ ಕಾಯಿಲೆಗಳು ಬಂದು ನಾಯಿಗಳು ಬಂದು ಡೈಲಿ ಸಾಯೋದು. ಅಲ್ಲಿಂದ ಬಿಡಿಸ್ಬಿಟ್ರೆ ಅಲ್ಲಿಂದ ಶುರು ಮಾಡಿದ್ದೀನಿ. ಸೊ ಆವಾಗಿಂದ ಇದು ಟರ್ನ್ ಬ್ಯಾಕ್ ಏನಿಲ್ಲ. ಇವತ್ತಿಗೆ ಒಂದು ಒಂಬತ್ತು ವರ್ಷ ಆಗ್ಬಿಟ್ಟು ನಡೆಸ್ತಾ ಇರೋದು. ಈಗ ಏನಂದರೆ ನಮಗೆ ಸ್ವಲ್ಪ ನೆಮ್ಮದಿ ಶಾಂತಿ ಸಿಗುತ್ತೆ. ಮೂಕ ಪ್ರಾಣಿಗಳಿಗೆ ಸೇವೆ ಮಾಡ್ತಾಯಿದ್ದೀವಿ.
ಎಷ್ಟು ನಾಯಿಗಳಿದೆ?
ಸುಮಾರು ಇನ್ನೂರ ಎಂಬತ್ತು ನಾಯಿಗಳಿವೆ. ಬೇರೆ ಹಸು, ಕರು, ಮೇಕೆ, ಮೊಲ, ಬೆಕ್ಕು ಬೆಕ್ಕು ಎಲ್ಲ ರೆಸ್ಕ್ಯೂ ಮಾಡಿರೋದು. ಸುಮಾ ಸುಮಾರು ಹಸುಗಳು ಹಾಲು ಕೊಡ್ತಾ ಇಲ್ಲ ಅಂತ ಅದು ಸಾಹೇಬ್ರಿಗೆ ಮಾರ್ತಾಯಿದ್ರು. ಅದನ್ನು ಹಸುಗಳನ್ನ ಬಿಡಿಸಿದ್ದೀವಿ. ಆ ಭಗವಂತಂದ ನೋಡಿ ಹೆಂಗೆ ಆ ಚಮತ್ಕಾರ, ಯಾವ್ದು ಹಾಲು ಕೊಡ್ತಾ ಇಲ್ಲ ಅಂತ ಮಾರ್ತಾಯಿದ್ರು. ಈಗ ನಮಗೆ ಒಂದು ದಿವಸಕ್ಕೆ ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ಹಾಲು ಕೊಡ್ತಾ ಇದ್ವಿ ಹಸುಗಳು. ಕಷ್ಟ ಅಂತೂ ತುಂಬ ಇದೆ. ಡೈಲಿ ಚಾಲೆಂಜಸ್ ಇದೆ. ಡೈಲಿ ಕಷ್ಟಪಡಬೇಕು. ಮೇಲ್ ರಾತ್ರಿ ರಾತ್ರಿ ಕುತ್ಕೊಂಡು ಮೇಲ್ ಕಳಿಸ್ತಾ ಇರ್ತೀನಿ. ಕಾರ್ಪೊರೇಟ್ ಸೆಕ್ಟ್ರ್ ಕಂಪನಿಗಳನ್ನ ಇದು ಮಾಡ್ತೀನಿ. ಆದರೆ ಕಂಪೇರಿಂಗ್ ಅನಾಥಾಶ್ರಮಗಳಿಗೆ ಹೋಗೋ ಡೊನೇಷನ್ ಮೂಕ್ ಪ್ರಾಣಿಗಳಿಗೆ ಅಂತ ಬರಲ್ಲ. ಅದಕ್ಕೋಸ್ಕರ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತೀನಿ. ಅದು ಮಾರ್ಕೆಟಿಂಗು, ಅದು ಲೀಡ್ಗಳು ಯಾವ್ದನ್ನ ಬರ್ತಾರೆ ಪ್ರಯತ್ನ. ರಾತ್ರಿ ಮೂರು ಮೂರು ಗಂಟೆ ತನಕ ಕೂತ್ಕೊಂಡು ಕೆಲಸ ಮಾಡ್ತೀವಿ. ಇಲ್ಲಾಂದರೆ ಬೇರೆ ಡೊನೇಷನ್ ಮೇಲೆ ಒಂದು ತಿಂಗಳಿಗೆ ನನಗೆ ಇಲ್ಲಂದ್ರೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಖರ್ಚು ಬರುತ್ತೆ ಒಂದು ತಿಂಗಳಿಗೆ, ಅಷ್ಟು ಖರ್ಚಿದೆ. ನಾವು ಯಾವಾಗಲೂ ಲಾಭ ಬಗ್ಗೆನೇ ತಿಳ್ಕೊಬಾರ್ದು. ಒಂದು ಕರ್ತವ್ಯ, ಮನುಷ್ಯತ ಏನು ಕರ್ತವ್ಯ.
ಜನರಲ್ಲಿ ಒಂದು ಗೊಂದಲ ಇರ್ತದಲ್ಲ, ಒಂದು ಕ್ಲಾರಿಟಿ, ಇಷ್ಟೆಲ್ಲ ಮಾಡ್ತಿದ್ದಾನೆ, ಏನ್ ಲಾಭ ಇಟ್ಕೊಂಡು ಮಾಡ್ತಾನೆ ಅನ್ನೋದು.
ಹಾಂ ಹ್ಞೂ ಹ್ಞೂ ಲಾಭ ನೋಡಿದ್ರೆ ಜೀವನದಲ್ಲಿ ಯಾರಿಗೂ ಏನು ಲಾಭನೇ ಇಲ್ಲ. ಎಲ್ಲರೂ ಲಾಭ ಲಾಭ ಅಂತ ಓಡ್ತಾರೆ. ಕೊನೆಗೆ ಎಲ್ಲರೂ ಅರ್ಥ ಆಗುತ್ತೆ ಜೀವನದಲ್ಲಿ ಎಲ್ಲ ಲಾಭಕ್ಕಿಂತ ಮಾಡಬಾರ್ದು. ಒಂದು ನಮ್ಮ ರೆಸ್ಪಾನ್ಸಿಬಿಲಿಟಿ, ಇದು ಭಗವಂತಂದು ಸೃಷ್ಟಿ.
ಈ ದಂಪತಿಗಳು ಬ್ಯಾತ ಗ್ರಾಮದಲ್ಲಿ ಒಂದೂವರೆ ಎಕರೆ ಜಮೀನನ್ನು ಬಾಡಿಗೆಗೆ ತಗೊಂಡು ಪ್ರಾಣಿಗಳು ಎಲ್ಲೇ ರೋಡ್ ಬದಿಯಲ್ಲಿ ಇರ್ಬೋದು, ಮನೆಗಳ ಹತ್ರ ಇರ್ಬೋದು, ಬೀದಿ ಹಾದಿಲಿ ಏಟು ತಿಂದಿರೋಂಥ ಪ್ರಾಣಿ ಪಕ್ಷಿಗಳನ್ನ ತಂದು ಅವರ ಜಾಗದಲ್ಲಿ ಇಟ್ಕೊಂಡು ರಕ್ಷಣೆ ಮಾಡ್ತಾ ಇದ್ದಾರೆ. ಈ ಥರ ಮನೋಭಾವ ಯಾರಿಗೂ ಸ ಬರಲ್ಲ. ನಾವು ನಮ್ಮ ತಂದೆ ತಾಯಿ ಅಥವಾ ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮಂದಿರು ಯಾರಿಗೆ ಏನೇ ತೊಂದರೆ ಆದರೂ ನಮ್ಮದಲ್ಲ, ಅಯ್ಯೋ ಅವರ ಇದು ಅವ್ರು ಅನುಭವಿಸ್ಕೊಳ್ಳಿ ಅಂತ ಹೋಗ್ತಾರೆ. ಈ ಕಾಲದಲ್ಲಿ ಪ್ರತಿಯೊಂದು ಪ್ರಾಣಿನೂ ಬದುಕಬೇಕು, ಪ್ರತಿಯೊಂದು ಪ್ರಾಣಿಗೂ ಬದುಕುವ ಹಕ್ಕಿದೆ ಮತ್ತು ಅದಕ್ಕೆ ರಕ್ಷಣೆ ಕೊಡಬೇಕು, ಅದಕ್ಕೂ ಆರೋಗ್ಯ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ದಂಪತಿಗಳು ತುಂಬ ಚೆನ್ನಾಗಿ ಪ್ರಾಣಿ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಮನುಷ್ಯರ ಸೇವೆ ಮಾಡೋದಕ್ಕಿಂತ ಈ ಪ್ರಾಣಿ ಸೇವೆ ಮಾಡ್ತಾ ಇರೋದು ಭಗವಂತನಿಗೆ ತುಂಬ ಹತ್ರವಾಗಂಥ ಕೆಲಸ ಮಾಡ್ತಾ ಇದ್ದಾರೆ ಇವರು. ಮನುಷ್ಯ ಎಷ್ಟೇ ಮಾಡಿದ್ರು ಒಂದಲ್ಲ ಒಂದ್ಸತಿ ಮೋಸ, ದ್ವೇಷ ಅನ್ನೋದನ್ನ ಬೆಳೆಸ್ಕೊತಾರೆ. ಆದರೆ ಈ ಪ್ರಾಣಿಗಳು ಒಂದ್ಸತಿ ಪ್ರೀತಿ ತೋರಿಸಿದ್ರೆ ತಮ್ಮ ಮಕ್ಕಳಿಗಿಂತ, ತಮ್ಮ ಆತ್ಮೀಯರಿಗಿಂತ ತಮ್ಮ ಬಾಂಧವ್ಯ ತುಂಬ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತಾರೆ. ಅದಕ್ಕೆ ಈ ದೇವರು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇವ್ರಿಗೆ ಇನ್ನಷ್ಟು ಜನ ಇವ್ರ ಜೊತೆ ಕೈಗೂಡಿ ಇವರ ಕೆಲಸಕ್ಕೆ ಸಹಭಾಗಿ ಆಗಲಿ ಅಂತ ನಾವು ಕೇಳ್ಕೊತೀವಿ.
ಯಾವೆಲ್ಲ ಪ್ರಾಣಿಗಳಿದಾವೆ ಮೇಡಮ್ ಇದ್ರೊಳಗಡೆ?
ಹಸು ನಾನೂರಕ್ಕೂ ಹೆಚ್ಚು ಹಸುಗಳಿದ್ದಾವೆ, ಮತ್ತು ನಾಯಿ ಇದೆ, ಬೆಕ್ಕು ಇದೆ, ಮೇಕೆ ಇದೆ, ಕುರಿ ಇದೆ, ಎಲ್ಲ ಥರ ಪ್ರಾಣಿಗಳು ಇದೆ. ಯಾವುದೇ ಪ್ರಾಣಿಗೆ ತೊಂದರೆ ಆದರೂ ಇವರು ಕರ್ಕೊಂಬಂದು ಚಿಕಿತ್ಸೆ ಕೊಡಿಸಿ ಮತ್ತು ಊಟ ಹಾಕಿ ಅವ್ರ ಜಾಗದಲ್ಲಿ ಇಟ್ಕೊಂಡು ಅವ್ರ ಮಕ್ಕಳಂತೆ ಸಾಕ್ತಾ ಇದ್ದಾರೆ ಅವರು.
ಖುಷಿ ಆಗ್ತಿದೆ.
ತುಂಬ ಖುಷಿ ಆಗ್ತಿದೆ. ಇವರ ಗುಣಗಳನ್ನ ನಾವು ಸ್ವಲ್ಪ ಬೆಳೆಸ್ಕೊಬೇಕು ಅಂತ ನಮಗೂ ಅನ್ನಿಸ್ತಿದೆ. ಮತ್ತು ಇತರರಿಗೂ ಎಲ್ಲ ಈ ಗುಣ ಬರಲಿ ಅಂತ ನಾವು ಕೇಳ್ಕೊತೀವಿ.
ಏನೋ ತನ್ನ ಮಕ್ಕಳನ್ನೇ ಸಾಕಲು ಕಷ್ಟಪಡುವಂಥ ಈ ಸಂದರ್ಭದಲ್ಲಿ ಸುಮಾರು ತಿಂಗಳಿಗೆ ಎಂಬತ್ತು ಸಾವಿರಕ್ಕೂ ಹೆಚ್ಚು ಹಣವನ್ನು ವ್ಯಯ ಮಾಡಿ ಈ ಪ್ರಾಣಿಗಳನ್ನು ಸಾಕ್ತಾ ಇರೋವಂಥದ್ದು. ಇವರಿಗೆ ಆದಾಯ ಮೂಲ ಏನಿರ್ಬೋದು ಅನ್ನೋದು ಕೂಡ ಈಗ ಸಾಕಷ್ಟು ಜನರಲ್ಲಿ ಏನು ಪ್ರಶ್ನೆಯನ್ನು ಮೂಡಿರುವಂಥದ್ದು. ಇವರು ಸಹ ರಿಯಲ್ ಎಸ್ಟೇಟು ಏನು ಮಾರ್ಕೆಟಿಂಗ್ನ ಮಾಡ್ತಾರೆ. ಆ ಮಾರ್ಕೆಟಿಂಗ್ನ ಮಾಡಿದಂಥ ಬಂದಂಥ ಹಣದಲ್ಲಿ ಕೂಡ ಏನು ಈ ಪ್ರಾಣಿಗಳನ್ನು ಸಾಕ್ತಾ ಇರೋವಂಥದ್ದು. ಲಕ್ಷಾಂತರ ರೂಪಾಯಿ ಅಂದರೆ ಪ್ರಮುಖವಾಗಿ ವರ್ಷಕ್ಕೂ ವರ್ಷಾನುಗಟ್ಟಲೆ ಸಾ ಏಳೆಂಟು ವರ್ಷಗಳಿಂದ ಸಾಕ್ತಾ ಇರೋದ್ರಿಂದ ಈ ಪ್ರಾಣಿ ಸಾಕಲೇ ಸುಮಾರು ಲಕ್ಷಾಂತರ ರೂಪಾಯಿ ಹಣವನ್ನು ಸಹ ವ್ಯಯ ಮಾಡ್ತಿರೋಂಥದ್ದು. ಇವರ ಕಾರ್ಯಕ್ಕೆ ಸುತ್ತಮುತ್ತಲಿನ ಹಳ್ಳಿಯ ಜನರು ಸಹ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಿರೋಂಥದ್ದು. ನಾವು ಒಂದು ಮನೆಯಲ್ಲಿ ಒಂದೇ ಒಂದು ನಾಯಿಯನ್ನು ಸಾಕೋದಕ್ಕೂ ಕೂಡ ಪರದಾಡ್ತೀವಿ, ಅಂಥದ್ರಲ್ಲಿ ಇವರು ಇನ್ನೂರೈವತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳನ್ನು ಯಾವ ರೀತಿ ಪೋಷಣೆ ಮಾಡ್ತಾರೆ, ಅದು ಕೂಡ ಆಕ್ಸಿಡೆಂಟ್ ಆಗಿ ಡ್ಯಾಮೇಜ್ ಆಗಿರುವಂಥ ನಾಯಿಗಳನ್ನು ತಂದು ಸಾಕಿ ಸಲಹೋದಾದರೂ ಹೇಗೆ ಅನ್ನೋದು ಕೂಡ ಇಲ್ಲಿ ಸುತ್ತಮುತ್ತಿನ ಪ್ರಶ್ನೆ. ಆದರೂ ಹಾಗಾಗಿ ಏನು ಸುತ್ತಮುತ್ತಲಿನ ಹಳ್ಳಿ ಜನರು ಕೂಡ ಈ ಫಾರಂ ಹೌಸ್ಗೆ ಬಂದು ಏನೋ ಆ ಪ್ರಾಣಿಗಳನ್ನು ಯಾವ ರೀತಿ ಸಾಕಣೆ ಮಾಡ್ತಿದ್ದಾರೆ, ಏನೆಲ್ಲ ಆಹಾರವನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ಬಂದು ನೋಡ್ಕೊಂಡು ಹೋಗ್ತಾ ಇರೋವಂಥದ್ದು. ಒಟ್ಟಾರೆ ಏನು ಮಕ್ಕಳನ್ನೇ ಸಾಕುವಂತ ಪರದಾಡೋವಂಥ ಈ ಕಾಲದಲ್ಲಿ ಬೀದಿ ನಾಯಿಗಳನ್ನು ಸಾಕಿ ಏನು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಏನೋ ಮಾದರಿಯಾಗಿರುವಂಥದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.